ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತೆಂಗು ಬೆಳೆಗಾರರು ತಮ್ಮದೇ ಆದಂತಹ ಒಂದು ಸಂಘವನ್ನು ಮಾಡಿಕೊಂಡಿದ್ದಾರೆ. South Canara Coconut Farmers Producer Company Limited ಅಂತೇಳಿ ರೈತರಿಂದ ರೈತರೇ ನಡೆಸುವಂತಹ ಒಂದು ವ್ಯವಸ್ಥೆ ಇದು. ಇವತ್ತು ತೆಂಗು ಬೆಳೆಗಾರರು ಕಂಗಾಲಾಗಿದ್ದಾರೆ, ಕೊಬ್ಬರಿಗೆ ಬೆಲೆ ಇಲ್ಲ. ತೆಂಗು ಬೆಳೆಗಾರರ ಬದುಕನ್ನು ಹಸನು ಮಾಡಬೇಕು, ಅವರ ಬೆಳೆಗೆ ಬೆಲೆ ಕೊಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ತೆಂಗು ಅಂದರೆ ತೆಂಗಿನಕಾಯಿ ಅಷ್ಟೇ ಸೀಮಿತಗೊಳಿಸಿರುವಂತಹದ್ದನ್ನು ಬದಲಾಯಿಸಿ ತೆಂಗನ್ನು ನಾವು ಕಲ್ಪವೃಕ್ಷ ಅಂತ ಕರಿತೇವೆ. ತೆಂಗಿನ ಒಂದೊಂದು ಅಂಶವೂ ಕೂಡ ಉಪಯೋಗ ಬರುವಂತಹದ್ದು, ಅದರಲ್ಲಿ ಯಾವುದೂ ಕೂಡ ತ್ಯಾಜ್ಯ ಮಾಡುವಂಥದ್ದು ಇಲ್ಲವೇ ಇಲ್ಲ. ನಾವು ಕಸ ಗುಡಿಸೋ ಕಸ ಪೊರಕೆಯಿಂದ ಹಿಡಿದು ಪ್ರತಿಯೊಂದು ಕೂಡ ಆ ಗರಿಯನ್ನು ಕೂಡ ಉಪಯೋಗ ಮಾಡ್ತೇವೆ. ತೆಂಗಿನಕಾಯಿ, ಸಿಪ್ಪೆ, ಚಿಪ್ಪು ಅದೆಲ್ಲವೂ ಕೂಡ ಪ್ರತಿಯೊಂದು ಉಪಯೋಗಕ್ಕೆ ಬರುವಂಥದ್ದು. ಈಗ ಕಾಂಡ ಮತ್ತು ತೊಲೆಯಾಗಿ ಅದನ್ನು ಬಳಸ್ಕೊಳ್ಳುವಂಥದ್ದು. ಹೀಗೆ ತೆಂಗಿನ ಮರವನ್ನು ಕಲ್ಪವೃಕ್ಷ ಅಂತೇಳಿ ಕರೆದಿರುವಂತಹ ಅಂತಹ ತೆಂಗಿನ ಪ್ರಾಡಕ್ಟ್ಸ್ ಏನಿದೆ ಇವತ್ತು ಚಿಪ್ಪಿನಿಂದ ಅಲಂಕಾರಿಕ ವಸ್ತುಗಳನ್ನು ತಯಾರು ಮಾಡುವಂತಹದ್ದು, ಮನೆಗಳಲ್ಲಿ ಇಟ್ಟು ಅಂತೆ ಮನೆಯನ್ನು ಶೋಭಾಯಮಾನವನ್ನು ಮಾಡುವಂಥ ರೀತಿಯಲ್ಲಿ ಕೂಡ ಅದು ಅಲಂಕಾರ ವಸ್ತುವನ್ನಾಗಿ ಕೂಡ ನಿರ್ಮಾಣ ಮಾಡಿದ್ದಾರೆ. ಈಗ ಪ್ಲಾಸ್ಟಿಕ್ ಬಳಕೆಯಿಂದಾಗಿ ಆಗ್ತಾ ಇರುವಂಥ ಅನಾಹುತವನ್ನು ನಾವು ಕಂಡಿದ್ದೇವೆ. ಇವತ್ತು ಪ್ರಕೃತಿಯ ಮೇಲೆ ಈ ಪ್ಲಾಸ್ಟಿಕ್ನಿಂದಾಗಿ ಇವತ್ತು ಈ ಒಂದು ಜಾಗತಿಕ ತಾಪಮಾನ ಏರ್ತಾ ಇದೆ, ಬಿಸಿಲಿನ ಜಲ ಜಾಸ್ತಿ ಆಗ್ತಾದೆ. ಕಾರಣ ಏನಂತ ನಾವುಗಳು ಮಾಡ್ತಾ ಇರುವಂಥ ತಪ್ಪು. ಇವತ್ತು ಇದನ್ನು ಹೋಗಲಾಡಿಸ್ಬೇಕು, ಈ ಪರಿಸರವನ್ನು ಉಳಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಪ್ಲಾಸ್ಟಿಕ್ ಸ್ಥಾನದಲ್ಲಿ ಈ ಒಂದು ತೆಂಗಿನ ಪ್ರಾಡಕ್ಟ್ಸ್ ಅಂದರೆ ಚಿಪ್ಪಿನಿಂದ ಮಾಡಿರುವಂತಹ ಒಂದು ಬೌಲ್ಗಳನ್ನು ಬಳಸಿದ್ರೆ ತುಂಬ ಅದು ಪ್ರಕೃತಿಗೂ ಒಳ್ಳೆಯದಾಗುತ್ತೆ, ಮನುಷ್ಯನಿಗೂ ಒಳ್ಳೆಯದಾಗುತ್ತೆ. ಇವತ್ತು ಯಾವುದೇ ಪಾತ್ರೆಗಳಿಗಿಂತಲೂ ಕೂಡ ಇಂಥ ವಸ್ತುಗಳನ್ನು, ಬೌಲ್ಗಳನ್ನು ಬಳಸುವಂಥದ್ದು ಒಳ್ಳೆಯದು ಅಂತೇಳಿ ಭಾವಿಸಿ ಅವರು ಒಳ್ಳೆಯ ಒಂದು ಇದನ್ನು ನೋಡಿದ್ರೆ ಇದನ್ನು ತೆಂಗಿಂದು ಅಂತ ಅನಿಸೋದೇ ಇಲ್ಲ. ಆ ರೀತಿಯಲ್ಲಿ ಅದನ್ನು ಅದಕ್ಕೆ ಒಂದು ನುಣುಪನ್ನು ಕೊಟ್ಟು ಬಹಳ ಉತ್ತಮ ಉತ್ತಮವಾದಂಥ ರೀತಿಯಲ್ಲಿ ಅದನ್ನು ತಯಾರು ಮಾಡಿದ್ದಾರೆ. ಈ ವಾಸ್ ಟೈಪ್ ಇದೆ ನೋಡಿ, ಇದರಲ್ಲಿ ಪ್ರತಿಯೊಂದು ಕೂಡ ತೆಂಗಿನ ಚಿಪ್ಪಿನಿಂದ ಆಗಿರುವಂತಹ ವಸ್ತು ಇದು, ಅಲಂಕಾರಿಕ ವಸ್ತು ಇದು. ಮನೆಯಲ್ಲಿ ಟೇಬಲ್ ಮೇಲೆ ಇಡ್ಬೋದು ಅಥವಾ ರೇಡಿಯೋದ ಮೇಲೆ ಇಡ್ಬೋದು, ಟಿ ವಿ ಮೇಲೆ ಇಡ್ಬೋದು, ಎಲ್ಲಾದರೂ ಇಡೋದಕ್ಕೆ ತುಂಬ ಉಪಯುಕ್ತವಾಗಿರುವಂಥದ್ದು. ಇಲ್ಲಿ ಒಂದು ವಿಶೇಷವಾದಂತಹ ತಿನ್ನುವ ವಸ್ತುವನ್ನು ಮಾಡಿದ್ದಾರೆ, ಚಟ್ನಿ ಪುಡಿ. ಇವತ್ತು ಮನೆಗಳಲ್ಲಿ ಉತ್ತರ ಕನ್ನಡದಲ್ಲಿ ತುಂಬ ಚಟ್ನಿ ಪುಡಿ ಮಾಡ್ತಾರೆ, ಬೇರೆ ಬೇರೆ ವಸ್ತುಗಳನ್ನು ಹಾಕಿ. ಇವರು ತೆಂಗಿನ ತುರಿಯಿಂದಲೇ ಚಟ್ನಿ ಪುಡಿಯನ್ನು ಮಾಡಿ ಎರಡು ತಿಂಗಳ ಕಾಲ ಅದು ಕೆಡದೇ ಇರೋ ಹಾಗೆ ಕೊಬ್ಬರಿ ಚಟ್ನಿ ಪುಡಿ ಅಂತ ಹೇಳ್ಬೋದು ಇದನ್ನು. ಯಾವುದೇನೇನು ಬೇರೆ ಅಂಶಗಳನ್ನು ಹಾಕದೆ, ಕೆಮಿಕಲ್ ಇಲ್ಲದೆ ಇದನ್ನು ಸಹಜವಾಗಿ ಉಪಯೋಗ ಒಳ್ಳೆಯದನ್ನಾಗಿ ರೂಪಿಸಿರುವಂಥದ್ದು, ಆರೋಗ್ಯಕ್ಕೆ ಅತಿ ಉಪಯುಕ್ತವಾಗಿರುವಂಥ ರೀತಿಯಲ್ಲಿ ಈ ಒಂದು ಡ್ರೈ ಕೋಕೋನಟ್ ಚಟ್ನಿ ಪುಡಿಯನ್ನು ಕೂಡ ಅವರು ತಯಾರು ಮಾಡಿದ್ದಾರೆ. ಜೊತೆಗೆ ಅತ್ಯಂತ ಪರಿಶುದ್ಧವಾದ ತೆಂಗಿನ ಎಣ್ಣೆ ಇದು. ಇದು ಹೇಗಿದೆಯಪ್ಪ ಅಂತಂದರೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ತೆಂಗಿನ ಘಮಘಮದ ವಾಸನೆ ಬರ್ತಾ ಇದೆ, ಕೊಬ್ಬರಿ ವಾಸನೆ ಬರ್ತಾ ಇದೆ. ಹಾಗೆ ಇದನ್ನು ತಿನ್ಬೋದು, ಉಪಯೋಗಕ್ಕೆ ಅಡುಗೆಗೆ ಉಪಯೋಗಿಸ್ಬೋದು, ತಲೆಗೆ ಉಪಯೋಗಿಸ್ಬೋದು, ಮೈಗೆ ಹಾಕ್ಬೋದು, ಅದನ್ನು ಚರ್ಮ ರಕ್ಷಣೆಗೆ ಬಳಸ್ಕೋಬೋದು. ಈಗೆಲ್ಲ ರೀತಿಯಿಂದಲೂ ಇದನ್ನು ಬಳಸ್ಕೊಳ್ಳೋದಕ್ಕೆ ಅತ್ಯಂತ ಉಪಯುಕ್ತವಾಗಿರುವಂಥದ್ದು. ಹೀಗೆ ಇದು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಅಂತಲೇ ಏನೋ ಕರೀತಾರೆ, ಇದು ಮೌಲ್ಯವರ್ಧಿತ ವಸ್ತುಗಳು ಅಂತೇಳಿ. ಇದಕ್ಕೆ ಮೌಲ್ಯ ಹೆಚ್ಚಿಸ್ ವಸ್ತುಗಳಿಗೆ ಮೌಲ್ಯ ಹೆಚ್ಚಿಸ್ಕೊಂಡು ಹೋದಾಗ ಅದಕ್ಕೆ ಬೆಲೆ ಬರ್ತಾ ಇರುತ್ತೆ ಜಾಸ್ತಿ. ಹಾಗೆ ಈ ಮೌಲ್ಯವರ್ಧಿತವನ್ನಾಗಿ ಮಾಡಿ ಈ ಉಪ ಉತ್ಪನ್ನಗಳನ್ನು ತಯಾರು ಮಾಡೋದರ ಮೂಲಕ ಒಂದು ರೀತಿಯಲ್ಲಿ ನಾವು ಪರಿಸರವನ್ನು ಉಳಿಸ್ತಾ ಇದ್ದೀವಿ. ಪರಿಸರಕ್ಕೆ ಹೆಚ್ಚು ಕೊಡುಗೆಯನ್ನು ಕೊಡೋದ್ರ ಜೊತೆಯಲ್ಲಿ ರೈತರಿಗೂ ಕೂಡ ಅವರಿಗೆ ಹಣಕಾಸಿನ ಒಂದು ವ್ಯವಸ್ಥೆಯಲ್ಲಿ ಅವ್ರಿಗೂ ಕೂಡ ಉಪಯೋಗ ಆಗುವಂಥ ರೀತಿಯಲ್ಲಿ ಅವರನ್ನು ಬಳಸಿಕೊಂಡು ಈ ವಸ್ತುಗಳನ್ನು ತಯಾರು ಮಾಡ್ತಾ ಇರುವಂಥದ್ದು ಅತ್ಯಂತ ಸಂತೋಷ. ಹಳ್ಳಿ ಭಾಗದಲ್ಲಿರುವಂಥ ಮಕ್ ಹೆಣ್ಮಕ್ಳಿಗೆ ಅವರ ಕರಕುಶಲತೆಯನ್ನು ಬೆಳೆಸೋದಕ್ಕೆ ಜೊತೆಯಲ್ಲಿ ಇವುಗಳನ್ನು ತಯಾರು ಮಾಡುವಂತಹ ಒಂದು ತರಬೇತಿಯನ್ನು ಕೂಡ ಕೊಡುವುದರ ಮೂಲಕ ಸಾವಿರಾರು ಹೆಣ್ಣು ಮಕ್ಕಳಿಗೆ ಈ ಒಂದು ಸ್ಕಿಲ್, ಈ ಒಂದು ಕೌಶಲ್ಯವನ್ನು ಕಲಿಸ್ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು ಕೂಡ ಅಷ್ಟೇ ಮೆಚ್ಕೊಳ್ಬೇಕಾಗಿರುವಂಥದ್ದು. ಅವರು ಇದನ್ನು ಕಲ್ತ್ಕೊಂಡ್ರೆ ಸ್ವಾವಲಂಬಿಗಳಾಗಿ ಅವರೇ ಆ ವಸ್ತುವನ್ನು ತಯಾರು ಮಾಡೋದಕ್ಕೆ ಸಾಧ್ಯ ಆಗುವಂಥದ್ದು, ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಏನು ಕರೀತಾರೆ ಅದಕ್ಕೆ ಉಪಯೋಗ ಆಗುವಂಥದ್ದು. ಅಂಥ ಕಾರ್ಯವನ್ನು ಕೂಡ ಈ ಸಂಸ್ಥೆ ಮಾಡ್ತಾ ಇರುವಂಥದ್ದು ಅತ್ಯಂತ ಶ್ಲಾಘನೀಯ. ಬೇರೆ ಬೇರೆ ಜಿಲ್ಲೆಗೆ ಅನ್ವಯಿಸಿದ ನಮ್ಮ ತುಮಕೂರು ಕಲ್ಪ ತರುವ ಜಿಲ್ಲೆ ಅಂತಲೇ ಕರೀತಾರೆ. ಬಹುಶಃ ನಿಮಗಿಂತಲೂ ಹೆಚ್ಚಿನದಾಗಿ ನಮ್ಮ ತುಮಕೂರಿನಲ್ಲಿ ತೆಂಗಿನ ಗಿಡಗಳು, ತೆಂಗಿನ ಮರಗಳು, ತೆಂಗಿನ ಬೆಳೆಯುವಂಥ ಜಾಸ್ತಿ ನಮ್ಮ ತುಮಕೂರು ಅಂತೇಳಿ ಭಾವಿಸಿದ್ದಾರೆ. ಹಾಗೆ ತುಮಕೂರಿನಲ್ಲೂ ಕೂಡ ಇದೊಂದು ನೀವು ಬ್ರ್ಯಾಂಚ್ ಮಾಡಿದ್ರೆ ಬಹಳ ಒಳ್ಳೆಯದು. ಅದನ್ನು ಮುಂದಿನ ದಿವಸಗಳಲ್ಲಿ ತುಮಕೂರಿಗೂ ಕೂಡ ಇದರ ಬ್ರ್ಯಾಂಚ್ ವಿಸ್ತರಿಸಲಿ ಅನ್ನುವಂಥ ಆಶಯವನ್ನು ವ್ಯಕ್ತ ಮಾಡ್ತಾ ಈ ಸಂಸ್ಥೆ ಬೆಳೆದು ರೈತರ ಬಾಳನ್ನು ಹಸನು ಮಾಡಲಿ ಅಂತ ಹಾರೈಸ್ತೇನೆ.